ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ಒಳ್ಳೆ ಹಿರಿಯೂರು ಸಿಟಿಯಿಂದ ನಿಮಗೆ 8 ಕಿಲೋಮೀಟ್ರಲ್ಲಿ, ಇಲ್ಲಿದ್ದ 2 ಕಿಲೋಮೀಟ್ರ್ ನಿಮಗೆ ಬೆಂಗಳೂರು ಹೈವೇ ಆಗುತ್ತೆ. ಅಲ್ಲಿ ನಿಮಗೆ ಈ ತೋಟ ಮಾರಾಟಕ್ಕಿದೆ. ಇದು 11.5 ಎಕರೆ ತೋಟ. ಪ್ಲಸ್ ಈ ಕಡೆ ಬಂದುಬಿಟ್ಟು ನಿಮಗೆ 30 ಎಕರೆ ತೋಟ. 30 ಎಕರೆ ಆ ಕಡೆ ಇದೆ, ಈ ಕಡೆ ಅದು 11.5 ಎಕರೆ. ಸುಮಾರು ನಿಮಗೆ 42 ಎಕರೆ ಭೂಮಿ ಇಲ್ಲಿ ಸಿಗುತ್ತೆ ಮಾರಾಟಕ್ಕೆ. ತುಂಬ ಚೆನ್ನಾಗಿದೆ ಭೂಮಿ, ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ. ತೆಂಗಿನಕಾಯಿ ಅಂತೂ ತುಂಬ ಇದೆ. ಮಣ್ಣು ತುಂಬ ಒಳ್ಳೆ ರೆಡ್ ಸಾಯಿಲು, ಸೂಪರ್ ಇದೆ ಮಣ್ಣು. ನೋಡಿ ಯಾವ ಥರ ಇದೆ, ತುಂಬ ಒಳ್ಳೆ ಮಣ್ಣು, ಒಳ್ಳೆ ವಾತಾವರಣ. ಇಲ್ಲಿಂದ ಹೈವೇ ಬಂದುಬಿಟ್ಟು ನಿಮಗೆ ಬೆಂಗಳೂರು ಹೈವೇ 2 ಕಿಲೋಮೀಟ್ರ್ ಆಗುತ್ತೆ. ಹಿರಿಯೂರಿಂದ ಇಲ್ಲಿಗೆ 8 ಕಿಲೋಮೀಟ್ರ್, ಓನ್ಲಿ 8 ಕಿಲೋಮೀಟರ್ಸ್ ಹಿರಿಯೂರಿಂದ ಇಲ್ಲಿಗೆ. ರೋಡ್ ಇದೆ ಜಮೀನಿಗೆ, ಒಳ್ಳೆ ಚಾನಲ್ ಏರಿಯಾ. ನೋಡಿ ನಿಮಗೆ ಕಾಣಿಸ್ತಿದೆ ನೋಡಿ ಚಾನಲ್, ಇದೆಲ್ಲ ಚಾನಲ್ಲು. ಏಕ ಒಳ್ಳೆ ನೀರಿದೆ, ವಾಟರ್ಸ್ಗೆ ಕಮ್ಮಿ ಇಲ್ಲ. ಮತ್ತು ಬಾವಿ ಇದೆ, ರೂಮ್ ಇದೆ. ಮತ್ತು ಇದರಲ್ಲಿ 6 ಬೋರ್ ಇದ್ದಾವೆ 30 ಎಕರೆಗೆ. ಪ್ಲಸ್ ಈ ಕಡೆ 10 11 ಎಕರೆಗೆ 4 ಬೋರ್ ಇದ್ದಾವೆ. ನಿಮಗೆ ಸುಮಾರು ಒಂದು 10 ಬೋರ್ ಇಲ್ಲಿ ಇದ್ದಾವೆ. ನೀರಿಗೇನು ಕಮ್ಮಿ ಇಲ್ಲ. ಒಳ್ಳೆ ತೋಟ, ಜನರಲ್ ಪ್ರಾಪರ್ಟಿ, ಒಳ್ಳೆ ತೆಂಗಿನಕಾಯಿ ಬೀಳುತ್ತೆ. ಸುಮಾರು ಎಲ್ಲ ಇಲ್ಲಿ ನಿಮಗೆ 600 ತೆಂಗಿನ ಮರ ಇದ್ದಾವೆ 11 ಎಕರೆಯಲ್ಲಿ. ಪ್ಲಸ್ಸು ನಿಮಗೆ ಆ ಕಡೆ 30 ಎಕರೆ ಭೂಮಿ ತುಂಬ, ಅದು ತುಂಬ ಚೆನ್ನಾಗಿದೆ, ಒಳ್ಳೆ ತುಂಬ ಚೆನ್ನಾಗಿದೆ ನೋಡಿ. ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೆ ಭೂಮಿ, ಒಳ್ಳೆ ವಾತಾವರಣ, ಒಳ್ಳೆ ವ್ಯೂಸ್ ಇದೆ, ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ. ಈ ರೇಟು ನಮ್ಮ ಇಡೀ ಕರ್ನಾಟಕದಲ್ಲೇ ಸಿಗೋದಿಲ್ಲ ನಿಮಗೆ ಈ ಭೂಮಿ, ಇಷ್ಟು ಚೆನ್ನಾಗಿದೆ. ಹಿರಿಯೂರ ಹತ್ರ ತುಂಬ ಒಳ್ಳೆ ಜನರಲ್ ಪ್ರಾಪರ್ಟಿ, ಒಳ್ಳೆ ತೆಂಗು, ಒಳ್ಳೆ ವಾತಾವರಣ, ಒಳ್ಳೆ ನೋಡಿ ತುಂಬ ಚೆನ್ನಾಗಿದೆ ಎಲ್ಲ ವ್ಯೂಸ್.